ಏನ್ ಮಾಡ್ತಾರೆ. ನೆಕ್ಸ್ಟ್ ಧರ್ಮ ಉಳಿಬೇಕಂದ್ರೆ ಬಲ ಪ್ರಯೋಗ ಬೇಕು. ಬಲದಿಂದ ಅಂದ್ರೆ ಬಲ ಸಪೋರ್ಟ್ ಮಾಡಬೇಕು, ಬಲ ಪ್ರಯೋಗದಿಂದ ಮಾಡೋದಂತಲ್ಲ, ಧರ್ಮಕ್ಕೆ ಸಪೋರ್ಟ್ ಆಗಿ ಒಂದು ಅಮೃತಮಯಿ ಒಂದು ಔಷಧ ಇರ್ಬೇಕಾದ್ರೆ ಅದಕ್ಕೆ ಗಾಜಿನ ಬಾಟ್ಲಿ ಬೇಕು, ಅಂದ್ರೆ ಅದನ್ನು ಕಾಪಾಡ್ತಕ್ಕಂಥ ಒಂದು ಶಕ್ತಿ ಬೇಕು. ಆ ಕಾಪಾಡೋ ಶಕ್ತಿ ನಮ್ಮ ಪ್ರಾಣೇಶ್ ಕುಲಕರ್ಣಿ ಸರ್ ಇದೆ. ಅವರು ಆ ತಮ್ಮ ಆಯಾಮದಿಂದ ಈ ದಾಸ ಸಾಹಿತ್ಯವನ್ನು, ಧರ್ಮವನ್ನು ಉಳಿಸ್ಬೇಕಂತ ನಾನು ಮತ್ತೊಮ್ಮೆ ಜಗನ್ನಾಥದಾಸರ ಸಾಕ್ಷಿಯಾಗಿ ನಾನು ಅವರನ್ನು ವಿನಂತಿಸಿಕೊಳ್ತೇನೆ.
ಅಲ್ಲ, ಒಂದೇ ಸ್ಟೇಟ್ ಹೇಳೋದ.
ಐದು ಸಂಜೆ ಕೊಡು ಕೊಡು ಸರ್.
ಏ ಬೇಡ.
ಸರಿ ಸರ್.
ನಮ್ಮ ಈ ಭಾಗದ ಸಮಸ್ತ ದಾಸರ ಚರಣಗಳಿಗೆ ನಮಿಸುತ್ತಾ, ನಾನು ಬಹಳ ಕಡೆ ಮಾತಾಡೀನ್ರಿ, ಬಟ್ ಬ್ರಾಹ್ಮಣರ ಮುಂದೆ ಮಾತಾಡ್ಬೇಕಾದ್ರೆ ಸ್ವಲ್ಪ ನಡಗ್ ಬರ್ತದೆ. ಆ, ನಾನು ಆಸ್ಟ್ರೇಲಿಯಾದ ಹುಡುಗರಿಗೆ, ನ್ಯೂಜಿಲೆಂಡ್ ಹುಡುಗರಿಗೆ, ಫಿಲಿಪೈನ್ಸ್ ಹುಡುಗರಿಗೆ ಪಾಠ ಮಾಡ್ತೇನೆ. ಬಟ್ ನಿಮ್ಮ ಮುಂದೆ ಮಾತಾಡ್ಬೇಕಾದ್ರ ದಮ್ಮಿಲ್ಲ, ಯಾಕಂದ್ರೆ ಅದಕ್ಕೊಂದು ಬಹಳ ಪ್ರಬುದ್ಧತೆ ಬೇಕು. ಇದೇನ್ ಸನ್ಮಾನ ಆಗ್ಯದೋ ಅದು ನನಗಾಗಿಲ್ಲ, ಇದು ಸನ್ಮಾನ ಆಗಿರೋದು ನನ್ನ ಅಮ್ಮಗೆ. ಅಂಡ್ ವಿಶೇಷ ವಿಶೇಷವಾಗಿ ನನ್ನ ಹೆಂಡತಿಗೆ. ನಾನು ಸುಮ್ಮನೆ ಅದು ಹೆಸರು ಸರ್ಟಿಫಿಕೇಟ್ನಾಗ ಪ್ರಾಣೇಶ್ ಕುಲಕರ್ಣಿ ಅಂತ ಓದ್ತಾರೆ ಜನ, ಬಟ್ ನಾನು ಅದು ಓದ್ಬೇಕಾದ್ರೆ ರಾಧಾಬಾಯಿ ಮತ್ತು ನಭಾ ಅಂತ ಓದ್ತೇನೆ. ಯಾಕಂದ್ರೆ ನಾನು ಇಲ್ಲಿ ಇವತ್ತೇನಾದ್ರೂ ಸಾಧನೆ ಮಾಡಿನಂದ್ರೆ ಅದಕ್ಕೆ ನಮ್ಮಮ್ಮ ಮತ್ತು ನನ್ನ ಹೆಂಡತಿನೇ ಕಾರಣ. ಆ, ಬ- ನನ್ಗೆ ಒಂದು ಆ, ಸ- ಬಹಳ ಸಂತೋಷ ಆಗ್ತದ. ಆ, ಆ, ಇಷ್ಟು ನಿಮ್ಗೆಲ್ಲ ನೋಡಿ ಏನಂದ್ರೆ, ಈಗಿನ ಹೊಸ ಪೀಳಿಗೆಗಳಿಗೆ, ಯಂಗ್ ಗರ್ಲ್ಸ್ಗೆ ಅಥವಾ ಹುಡುಗಿಯರಿಗೆ ನಿಮ್ಗೆ ಯಾರಿಗಾದ್ರೂ ಕೇಳಿದ್ರೆ ನಮ್ಗೆ ಮಾಡರ್ನ್ ಯುಗದ ಎಲ್ಲಾ ಹೆಣ್ಮಕ್ಳ ಹೆಸರು ಗೊತ್ತಿರ್ತಾವ. ಟೆನ್ನಿಸ್ ಸ್ಟಾರ್ ಯಾರು ಅಂತಂದ್ರೆ ಹೇಳ್ತೀವಿ, ಅವ್ರ ಹೆಸರು ಹೇಳ್ತೀವಿ. ಸಿನಿಮಾ ಆಕ್ಟ್ರೆಸ್ ಯಾರು ಅಂದ್ರೆ ಅವ್ರ ಹೆಸರು ಹೇಳ್ತೀವಿ. ಪಾಲಿಟಿಷಿಯನ್ಸ್ ಹೆಸರು ಹೇಳಿದ್ರೆ ಹೇಳ್ತೀವಿ. ಆದ್ರೆ ನಮ್ಗೆ ವಿಶ್ವವರ ಯಾರು ಅಂತಂದ್ರೆ ಗೊತ್ತಾಗಲ್ಲ. ನೀವು ಕೇಳಿ ನೋಡ್ರಿ, ಒಂದು ನೂರು ಜನ ಹೆಣ್ಮಕ್ಳಿಗೆ ಒಂದ್ ಕಡೆ ಕೇಳಿ ನಿಂದ್ರಿಸ್ ಕೇಳ್ರಿ, ವಿಶ್ವವರ ಯಾರು ಅಂದ್ರೆ ಗೊತ್ತಿಲ್ಲ. ನಿವ ಬರಲ್ಲ ಅಂದ್ರೆ ಯಾರು ಗೊತ್ತಿಲ್ಲ. ಘೋಷ ಅಂದ್ರೆ ಯಾರು ಗೊತ್ತಿರೋದಿಲ್ಲ. ಬಹುಶಃ ರೋಮಾಸ ಅಂದ್ರೆ ಯಾರು ಅಂತ ಹೇಳಿ ಗೊತ್ತಿರೋದಿಲ್ಲ. ಲೋಪಮುದ್ರಾ ಅಂದ್ರೆ ಯಾರು ಅಂತ ಗೊತ್ತಿರೋದಿಲ್ಲ. ಅಪಾಲ ಅಂದ್ರೆ ಯಾರು ನಮ್ಗೆ ಗೊತ್ತಿರೋದಿಲ್ಲ. ಊರ್ವಶಿ ಅಂತ ಗೊತ್ತಾಳ, ಆಕಿ ಲಕ್ಷ್ಮಣನ ಹೆಂಡತಿ ಅಂತ ಗೊತ್ತಾಳ. ಬಟ್ ಅದಕ್ಕಿಂತ ಮೊದಲು ಸಾವಿರಾರು ವರ್ಷಗಳ ಮೊದಲು ಒಬ್ಬಾಕಿ ಊರ್ವಶಿ ಆಗೋಯ.
ನಾನು ಇಷ್ಟೆಲ್ಲ ಹೆಸರು ಏನ್ ಹೇಳಿದೀನೋ ಇವರೆಲ್ಲ ಋಗ್ವೇದದಾಗ ಶ್ಲೋಕಗಳು ಬರೆದ ಹೆಣ್ಮಕ್ಳು. ಅಂದ್ರೆ ಸಹಸ್ರಾರು ವರ್ಷಗಳಿಂದ ನಮ್ಮ ಸನಾತನ ಧರ್ಮದ, ಹಿಂದೂ ಧರ್ಮ ಅಲ್ಲ, ಸನಾತನ ಧರ್ಮದ, ಹಿಂದೂ ಅಂದ್ರೆ ಒಂದದು ಪ್ರಾಂತ ಮಾತ್ರ. ನಮ್ಮಲ್ಲಿ ನಾವು ಬಹಳ ತಪ್ಪು ಇದ್ರೊಳಗೆ ಏನಿದ್ವಿ ಅಂದ್ರೆ ನಮ್ಗೆ ಶಬ್ದಗಳದ್ದು ಅರ್ಥ ಗೊತ್ತಿರೋದಿಲ್ಲ. ದ್ರಾವಿಡ ಅಂತ ಕರೀತಾರೆ. ದ್ರಾವಿಡ ಅಂದ್ರೆ ಅದು ಪ್ರದೇ ಇದೇನಂತೀರಿ, ಜಾತಿ ಅಥವಾ ಜನಾಂಗ ಅಲ್ಲ, ಅದು ಪ್ರದೇಶ. ದ್ರ ಅಂದ್ರೆ ಮೂರು, ವಿಧ ಅಂದ್ರೆ ಸಮುದ್ರಗಳು. ಮೂರು ಸಮುದ್ರಗಳು ಕಲ್ತಿರುವ ಭೂಮಿಗೆ ದ್ರಾವಿಡ ಅಂತ ಕರೀತಾರೆ. ಇದನ್ನ ಮೊಟ್ಟ ಮೊದಲು ಬಾರಿಗೆ ಶಂಕರಾಚಾರ್ಯರು ಮಂಡನ್ ಮಿಶ್ರನ್ ಮುಂದೆ ಹೇಳ್ತಾರ, ನೀನ್ ಯಾರು ಅಂತ ಕೇಳಿದಾಗ ಹೇಳ್ತಾರ, ನಮ್ಮಮ್ಮ ದ್ರಾವಿಡ ಶಿಶು ಅಂತ ಹೇಳಿ. ನಾನು ಮೂರು ಸಮುದ್ರಗಳು ಕೂಡಿರುವ ಸ್ಥಳದಿಂದ ಬಂದಿರುವಂತ ಒಬ್ಬ ವ್ಯಕ್ತಿ ಅಂತ ಹೇಳಿ. ಅದೇ ರೀತಿ ನಮ್ದು ಹಿಂದೂ ಅಲ್ಲ, ನಾವು ನಾವು ಸನಾತನ ಧರ್ಮದವರು. ಸನಾತನ ಧರ್ಮದಾಗ ಮೊದಲಿಂದನೂ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನಗಳು. ಇಲ್ಲೆಲ್ಲ ಮನೆಯವ್ರು ಕೂತಾರ, ಅವ್ರ ಮುಂದೆ ಹೇಳಿದ್ರೆ ಭಾಳ ತೊದಲು ನುಡಿಗಳಾದಂಗ ಆಗ್ತಾವ. ಜನಕರಾಜನ ಸಭೆ ನಡೆದಾಗ ವಾರ್ತೆಗಳಾಗ್ಬೇಕಾದ್ರೆ, ಚರ್ಚೆಗಳಾಗ್ಬೇಕಾದ್ರೆ ಋಷಿಗಳ ಸರಿ ಮಹಿಳೆಯರು ಚರ್ಚೆ ಮಾಡ್ತಿರ್ತಾರೆ. ಸೊ ಅಷ್ಟು ಪ್ರಬುದ್ಧತೆ ಆವಾಗ್ಲಿಂದನೂ ಅದ. ಅಂಡ್ ಈಗ ನೋಡಿದ್ರೆ ಇಷ್ಟು ಜನ, ಈಗಲೂ ನೋಡ್ರಿ ಗಂಡಸರು ಕಮ್ಮಿ ಇದ್ದೀವಿ, ನೀವೇ ಜಾಸ್ತಿ ಇದ್ದೀರಿ. ಇದ್ರ ಅರ್ಥ ಏನಂದ್ರೆ ನಮ್ದು ಸನಾತನ ಧರ್ಮ ಮೊದ್ಲಿಂದನೂ ಏನದನೋ ಅದು ತಮ್ಮೆಲ್ಲರಲ್ಲಿ ಉಳಿದಿದೆ. ಬಹುಶಃ ತಮ್ಮಂತವ್ರಲಿಂದ ಏನಂದ್ರೆ ಇನ್ನೂ ಮಳೆ ಮಳಿ ಬೆಳೆ ಎಲ್ಲ ಬರ್ಲಿಕತ್ತಾವ. ಇದೇ ರೀತಿ ತಾವು ಮುಂದುವರ್ಸ್ಕೊಂಡು ಹೋಗ್ರಿ. ಆ ನಿಮ್ಮ ಮಕ್ಕಳಿಗೆ ಏನಂತಂದ್ರೆ ದಯವಿಟ್ಟು ನಾನು ಮೊಬೈಲ್ ವಿರುದ್ಧ ಮಾತಾಡೋನಲ್ಲ, ಯಾಕಂದ್ರೆ ನನ್ನ ಜೀವನ ಮೊಬೈಲ್ ಇಂದ ಇರ್ತದೆ. But only thing is that mobile ಸದ್ಬಳಕೆ ಕಳಿಸ್ರಿ ನಿಮ್ಮ ಮಕ್ಕಳಿಗೆ. ಮೊಬೈಲ್ ಬಳಕೆ ವಿರೋಧ ಮಾಡೋದ್ರದಾಗ ಅರ್ಥ ಇಲ್ಲ. ಎಷ್ಟೋ ಮಂದಿ ಹಿಂದಕ್ಕೆ ಕ್ಯಾಲ್ಕುಲೇಟರ್ ವಿರೋಧ ಮಾಡಿದ್ರು. ನೈನ್ಟೀನ್ ಸಿಕ್ಸ್ಟೀಸ್ನಾಗ ಕ್ಯಾಲ್ಕುಲೇಟರ್ ವಿರುದ್ಧ ಸ್ಟ್ರೈಕ್ ಮಾಡಿದ್ರು. ಬಟ್ ಈ ಕ್ಯಾಲ್ಕುಲೇಟರ್ ನಮ್ ಅನಿವಾರ್ಯ ಹಂಗದ, ಮೊಬೈಲ್ ನಮ್ದು ಅನಿವಾರ್ಯ ಅದ. ಅದ್ರದ್ದು ಅದ್ರ ಸದುಪಯೋಗ ಆಗ್ಬೇಕು. ಅದ್ರೊಳಗೆ ನಿಮ್ಮ ಮಕ್ಕಳಿಗೆ ರಾಮಾಯಣದ ಸ್ಟೋರಿ ತೋರಿಸ್ರಿ, ಊಟ ಮಾಡಿಸ್ಬೇಕು ಅಂದ್ರೆ ಮಹಾಭಾರತದ ಸ್ಟೋರಿ ತೋರಿಸ್ರಿ. ಅವ್ ಯಾವ್ದೋ ಕಾರ್ಟೂನ್ಗಳು ತೋರ್ಸೋದ್ರಿಂದ ನಿಮ್ಮ ಮಕ್ಕಳನ್ನು ಹಂಗೆ ಕಾರ್ಟೂನ್ಗಳೇ ಆಗ್ತಾವಿನ ಪ್ರಬುದ್ಧರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ನಮ್ಮ ಸ ಇವರು ಸತ್ಯಾತ್ಮ ತೀರ್ಥರು ಪ್ರವಚನ ಕೇಳಿಸ್ರಿ, ಅವರಿಗೆ ಗುರುಗಳದು ಪ್ರವಚನಗಳು ಕೊಡ್ರಿ, ರಾಯರದು ಸ್ತುತಿಗಳು ತೋರ್ಸ್ರಿ. ಆ ಸಣ್ಣ ಪ್ರಮಾಣದಾಗ ಆ ಹುಡುಗರಿಗೆ ಪಿಕ್ಚರ್ಸ್ ನೋಡ್ತಾರೆ ವಿನಃ ಅವ್ರಿಗೆ ಏನ್ ನೋಡ್ಲಿಕ್ಕೆ ಅನ್ನೋದು ಐಡಿಯಾ ಇರಂಗಿಲ್ಲ. ಹೀಗಾಗಿ ನೀವು ಅವರಿಗೆ ಅವರಿಗೆ ತೋರ್ಸೋದ್ರಿಂದ ಒಂದು ಇದು ಆಗ್ತದೆ. ಯಾಕೆ ಯಾಕೆ ನಾನು ಹೇಳ್ತೀನಿ ಅಂತಂದ್ರೆ, ಒಂದು ಸಣ್ಣದೊಂದು ರಾಮಾಯಣದ ಒಂದು ಸಣ್ಣದೊಂದು ಸ್ಟೋರಿ ಹೇಳಿ ನಾನು ನನ್ನ ಮಾತನ್ನ ಮುಗಿಸ್ತೇನೆ. ನಾನು ಮಾತಾಡಬೇಡ್ದು, ಬಟ್ ಇದು ಹೇಳ್ತೇನೆ. ಯಾಕೆ ಹೇಳ್ತೇನೆ ಅಂತಂದ್ರೆ ನಮ್ಮ ಕಥೆಗಳದಾಗ ಅದ್ಭುತ ಅದ. ಶೃಂಗವೇರ್ಪುರದಿಂದ ದೋಣಿ ಒಳಗೆ ಕೂತ್ ಹೋಗ್ತಾರೆ. ಹೋಗ್ತಿರ್ಬೇಕಾದ್ರೆ ಖೇವಟ್ ಇರ್ತಾನ ಆತ, ನಯ ನಡ್ಸತ್ತ, ದೋಣಿ ನಡ್ಸತ್ತ. ಆ ಅದೊಂದೇ ವೃತ್ತಾಂತದಲ್ರಿ, ಅದಿಷ್ಟೇ. ಆ ನದಿಯಿಂದ ಆ ದಡದಿಂದ ಈ ದಡಕ್ಕೆ ಬರ್ಬೇಕೇನದಲ್ಲ, ಇದು ನಾವು ನಮ್ಮ ಮಕ್ಕಳು ಏನಾದ್ರೂ ಆ ಸ್ಟೋರಿಯನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಆಧುನಿಕ ರೀತಿಯಿಂದ ನಾ ಹೇಳ್ತೇನೆ, ನಿಮ್ ಮಕ್ಳಿಗೆ ಬೇರೆ ಏನೂ ಕಲ್ಸೋದ ಅವಶ್ಯಕತೆ ಇಲ್ಲ, ಅದಿಷ್ಟೇ ಕಲ್ಸ್ಬಿಡ್ರಿ ಸಾಕು, ಅದಿಷ್ಟೇ. ಆ ಕೂಡ್ತಾರೆ ಒಳಗೆ, ಕೂತಾಗ ಅವರು ತೆಳಗಿಳಿತಿರ್ತಾರೆ. ಹಿಂಗ್ ತೆಳಗಿರ್ತಿರ್ಬೇಕಾದ್ರೆ ತೆಳಗಿಳಿತಿರ್ಬೇಕಾದ್ರೆ ರಾಮನ ಹತ್ರ ಕೊಡ್ಲಿಕ್ಕೆ ಏನೂ ಇರೋದಿಲ್ಲ, ಯಾಕಂದ್ರೆ ಆತನ ಹತ್ರ ಏನೂ ಆ ದುಡ್ಡು ಇರಂಗಿಲ್ಲ ಆ ಸಂದರ್ಭದಾಗ. ಕೇವಲ ಸೀತಾನ್ ಕಡೆ ನೋಡ್ತಾನ, ಹಿಂಗ್ ಹಿಂಗ್ ಸುಮ್ನೆ ನೋಡ್ತಾನತ್ತ. ನೋಡಿದ ತಕ್ಷಣನೇ ಆಕಿ ಉಂಗುರು ತೆಗೆದು ಕೊಡ್ತಾಳತ್ತ. ನೋಡಿದ ತಕ್ಷಣನೇ this is, ಇದು ಏನದಲ್ಲ ಬಾಂಧವ್ಯ. ಇದು ಬಾಯಿ ತೆಗಿಬೇಕಾಗಿಲ್ಲ, ಬಾಯಿ ತೆಗೆದು ಹೇಳ್ತಾನಂದ್ರೆ ಅದು ಬಾಂಧವ್ಯ ಫೇಲ್ ಅದಂತಾರೆ. ಬಾಯಿ ತೆಗೆದು ಹೇಳಿದ ಮೇಲೂ ಅರ್ಥ ಆಗಂಗಿಲ್ಲ ಅಂದ್ರೆ ಮುಗ್ದೇ ಹೋಗ್ಯದ ಅಂತ ಅರ್ಥ ಆಕತಿ, ಫುಲ್ ಸ್ಟಾಪ್ ಅದ ಅದು, ರೈಟ್? ಕಬೀರ್ ಒಂದ್ಸರಿ ಹುಡುಗ ಬಂದ್ ಕೇಳ್ತಾನೆ, ಮುಜೆ ಶಾದಿ ಕರ್ನಾ ಹೈ ತೋ ಕ್ಯಾ ಕರು, ನನಗ್ ಮದುವೆ ಮಾಡ್ಕೋಬೇಕಾಗ್ಯದ, ಏನಾಗ್ಯದ? ಆ ಹುಡುಗ ಅಲ್ಲೇ ಕೂತಿರ್ತಾನ. ಅವ್ನ್ ಅದು ಮಧ್ಯಾಹ್ನದಾಗ ಹೆಂಡತಿ ಕರೀತಾನ, ದೀಪ ತಂದ್ ಹಚ್ಚು ಅಂತ ಮಧ್ಯಾಹ್ನದಾಗ ಹೊರಗೆ ಅಂಗಳ ಕೂತಾಗ ಹೆಂಡತಿ ಬರ್ತಾಳ, ದೀಪ ಇಡ್ತಾಳ, ಬೆಂಕಿ ಹಚ್ಬಿಡ್ತಾಳ, ದೀಪಕ್ಕೆ ಜ್ಯೋತಿ ಹಚ್ತಾಳ. ಅವ ಹುಡುಗ ಅಂತಾನ, ಮೈ ಮುಜೆ ಶಾದಿ ಕರ್ನಾ ಹೈ, ನಾ ಲಗ್ನ ಮಾಡ್ಕೋಬೇಕು, ಏನ್ ಮಾಡ್ಬೇಕು, ಇನ್ನ ತಿಳಿದಿಲ್ಲೇನು ಅಂತ ಕೇಳ್ತಾನ ಅವ. ಬಿಸಿಲಾಗ ಸೂರ್ಯ ಪ್ರಖರಿಸ್ಲಿಕತ್ತಾನ, ನನ್ನ ಹೆಂಡತಿಗ್ ದೀಪ ಹಚ್ಚಂದ್ರೆ ಆಕಿ ಒಂದು ಕ್ವಶನ್ ಕೇಳಾರ್ದಂಗ್ ದೀಪ ಇಟ್ಟು ಹೋಗ್ಯಾಳ. ಹಿಂಗ್ ಹೆಂಡತಿ ಇರಂಗಿದ್ರ ಲಗ್ನ ಮಾಡ್ಕೋ ಅಂದ್ರೆ ಮಾಡ್ಬೇಡ. ಸೊ ರಾಮ್ ಏನಂದ್ರೆ ಹಿಂಗ್ ತಿರುಗಿ ನೋಡಿದ ತಕ್ಷಣ ಕೊಡ್ತಾರೆ, ಅದು ಬಾಂಧವ್ಯ. ಎರಡನೇದು, ನಾವ್ ಏನೇ ಕೆಲಸ ಮಾಡ್ಲಿ, ನಮ್ ಎಷ್ಟೋ ಮಂದಿ ಟೀಚರ್ಸ್ಗೆ ನೋಡ್ತೀನಿ ನಾನು, ನೀವೇನ್ ಮಾಡ್ತೀರಿ ಅಂತಂದ್ರೆ, ಏ ನಾನ್ ಟೀಚರ್ ಇದ್ದೇನ್ರಿ, ಎಷ್ಟು ತೆಳಗ್ ಬಿದ್ದು ಹೇಳ್ತಾನಂದ್ರೆ ಇವನೇ ಫಾಲ್ತು ಇದ್ದಾನಂದ್ರೆ. ಆದ್ರೆ ಅದೇ ನೀವು ಮಾಮೂಲಿ ಪೊಲೀಸ್ ಕಾನ್ಸ್ಟೇಬಲ್ ಕೇಳ್ರಿ, ಪೊಲೀಸ್ ಇದ್ದೀನಂತ ನಾವು. ಆದ್ರೆ ಖೇವಟಿಗೆ ಆ ನಯ್ಯ ನಡ್ಸೋನಿಗೆ ಉಂಗುರ್ ಕೊಡ್ಲಿಕ್ಕೆ ಹೋದಾಗ ಅಂತ ಹೇಳ್ತಾನ, ನಾವು ಒಂದೇ ಜಾತಿಯವ್ರು ಇದ್ದೀವಿ, ನಾವು ಒಂದೇ ಜಾತಿಯವರು, ಸೇವೆ ಶುಲ್ಕ ತಗೊಳಂಗಿಲ್ಲ ಅಂತ ಹೇಳ್ತಾನ. ಅವ್ ರಾಮ್ ಪರೇಶಾನ, ಇವ್ ಲಕ್ಷ್ಮಣ್ ಪರೇಶಾನ ಆಗ್ತಾನ. ಅಲ್ಲಪ್ಪ, ನಾವು ಕ್ಷತ್ರಿಯರಿದ್ದೀವಿ, ನೀ ದೋಣಿ ನಡ್ಸವ, ನಿಮ್ ಜಾತಿ ನಮ್ ಜಾತಿ ಒಂದ್ ಹೆಂಗಾಗ್ಲಿಕ್ಕೆ ಸಾಧ್ಯ ಅಂದ್ರೆ ಅವ ಅಂತಾನ, ನಾನ್ ನಿನ್ ಬಗ್ಗೆ ಮಾತಾಡಿಲ್ಲ, ನಿಮ್ಮ ಅಣ್ಣನ ಬಗ್ಗೆ ಮಾತಾಡ್ಲಿಕ್ಕೆ. ನಾನು ಒಂದು ದಡದಿಂದ ಇನ್ನೊಂದು ದಡಕ್ಕೆ ಸಾಗಿಸುವ ನಾವಿಕನಿದ್ದೇನೆ, ನಿಮ್ಮ ಅಣ್ಣ ಸಂಸಾರದ ಒಂದು ಇದರಿಂದ ಇನ್ನೊಂದು ಕಳಿಸ್ತಾನೆ, ಹೀಗಾಗಿ ನಾವಿಬ್ರು ಒಂದೇ ಜಾತಿಯವರಿದ್ದೀವಿ, ರೊಕ್ಕ ತಗೊಂಗಿಲ್ಲ.
ಎಷ್ಟು ಇಮ್ಯಾಜಿನ್ ಮಾಡ್ರಿ. ಇದಕ್ಕಂತಾರ ಪ್ರೊಫೆಷನಲ್ ಹಾನರ್. ನಾನು ಏನ್ ಕೆಲಸ ಮಾಡ್ತೀನಿ ಅದ್ರ ಬಗ್ಗೆ ಅಭಿಮಾನ ಇರ್ಬೇಕು. ಅಂಡ್ ಲಾಸ್ಟ್, ಉಂಗುರ ತಗೋಲಿಕ್ಕೆ ಹೋದಾಗ ಅಂತ ಎಷ್ಟು ಇಂಪ ಎಷ್ಟು ಇಂಟೆಲಿಜೆಂಟ್ ಇರ್ತಾನ ನೋಡ್ರಿ. ಖೇವಟ್ ಯಾವ ಯೂನಿವರ್ಸಿಟಿಗೆ ಹೋಗಿಲ್ಲ, ಯಾವ ಡಿಗ್ರಿ ಕಾಲೇಜಿಗೆ ಓದಿಲ್ಲ. ಆ ಏನಂತಾನ, ಈಗ ಕೊಡ್ಬೇಡ, ವಾಪಸ್ ಬರೋತ್ತಿಗೆ ಕೊಡು ಅಂತಾನ. ವಾಪಸ್ ಬರೋತ್ತಿಗೆ ಕೊಡು, ಓಕೆ ಅಂತಾನ.
ನಂಬಿಕೆ.
ಇದ್ರ ಅರ್ಥ ಹನ್ನೆರಡು ವರ್ಷ ಗ್ಯಾರಂಟಿ ಬದುಕ್ತಾನಂತ.
ನಂಬಿಕೆ.
ಎಷ್ಟು ಅದ್ಭುತ ಅದು. ರಾಮಚಂದ್ರ ವಾಪಸ್ ಬಂದ್ಮೇಲೆ ಕೊಡ್ತೀನಿ ಅಂದ್ರೆ ಅವ ವಾಪಸ್ ತನ ಬದುಕೇಬೇಕವ. ಆದ್ದರಿಂದ ಬಾಂಧವ್ಯ ಇರಂಗಿದ್ರೆ ಹಂಗಿರ್ಲಿ, ನಿಮ್ ಸಂವಾದ ಇರಂಗಿದ್ರೆ ಒಂದೇ ಜಾತಿ ಒಂದ್ಸರಿ ಇರ್ಲಿ, ಕೇಳಂಗಿದ್ರೆ ಹಿಂಗ್ ಕೇಳ್ರಿ, ರೈಟ್? ಆದ್ದರಿಂದ ಕಬೀರ್ ಒಂದ್ ಕಡೆ ಹೇಳ್ತಾನ, ಭಗವಾನ್ ಸೆ ಮತ್ ಮಾಂಗೋ, ಭಗವಾನ್ ಸೆ ಮತ್ ಮಾಂಗೋ, ಭಗವಾನ್ ಕೋ ಹಿ ಮಾಂಗೋ ಅಂತ. ದೇವರಿಗೆ ದೇವರಿಂದ ಏನು ಕೇಳಬೇಡ, ದೇವರನ್ನೇ. ಸೊ ಇದೆಲ್ಲ ಏನಾದ್ರೂ ನಾನು ನಿಮ್ಮೊಂದು ಮಾತಾಡಿನಂದ್ರೆ ಇದಕ್ಕೆ ಪ್ರೇರಣೆ ನನ್ನ ಅಮ್ಮ ಮತ್ತು ನನ್ನ ಹೆಂಡತಿ. ಆದ್ದರಿಂದ ಇದು ಅವರಿಬ್ಬರಿಗೆ ಸಲ್ಲಿಸ್ತೇನೆ. ಎಕನಾಮಿಕ್ಸ್ ಆದ್ರೆ ನಾನು ಹೇಳ್ತೇನೆ, ಬಟ್ ಇದು ಹೇಳಿದ್ದು ಅವರಿಬ್ಬರ ಧ್ವನಿಲಿಂದ ಮಾತ್ರ ಅಂತ ಹೇಳಿ ಕೃಷ್ಣಾರ್ಪಣ ಮಸ್ತು.
ಸರ್ ಧ್ವನಿಗೆ ಕರೆಂಟೇ ಹಂಚ್ಕೊಂಡು ಹೋಗ್ಬಿಡುತ್ತೆ.